ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಿರೋ ದೃಶ್ಯಗಳು ಕಲಬುರ್ಗಿ ನಗರದ ಕೇಂದ್ರ ಬಸ್ನ ದೃಶ್ಯಗಳು. ಈ bus AC sleeper coach bus. ಇಲ್ಲಿ ಬಿಡುವಂಥ ಸಮಯ ಸಾಯಂಕಾಲ 7 ಗಂಟೆಗೆ, ಬೆಂಗಳೂರು ತಲುಪುವಂಥ ಸಮಯ ಮುಂಜಾನೆ 8:30ಕ್ಕೆ, ಕಲಬುರ್ಗಿ ಬಿಡುವ ಸಮಯ ಸಾಯಂಕಾಲ 7 ಗಂಟೆಗೆ. ಈ ಬಸ್ಸುನ ದರ 1194 ರೂಪಾಯಿ. ಈ ದರ ಹೆಚ್ಚು ಕಡಿಮೆ ಆಗ್ಬೋದು, ಒಂದೇ ರೇಟ್ ಇರುವುದಿಲ್ಲ. ಹಾಗಾಗಿ ಪ್ರಯಾಣಿಕರು ಸಹಕರಿಸಬೇಕು. ಮತ್ತು ಇದು ಪ್ರತಿದಿನ ಇರುತ್ತೆ ಬಸ್. ಇದು ನೀವೆಲ್ಲ ನೋಡ್ತಿರೋಂಥ ದೃಶ್ಯಗಳು AC sleeper coach bus. ಇದು full AC sleeper coach bus. ಸ್ನೇಹಿತರೆ, ಈ ಬಸ್ಸಿನ ಒಂದು ದೃಶ್ಯಗಳು ತಮಗೆ ಹೇಗೆ ಅನಿಸಿತ್ತು, ಇದರ ಮಾಹಿತಿ ಹೇಗೆ ಅನಿಸಿತ್ತು, ತಾವು ದಯಮಾಡಿ ನಮಗೆ ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ ಮತ್ತು ನಿಮ್ಮ ಅನಿಸಿಕೆಗಳು ಅಭಿಪ್ರಾಯ ತಿಳಿಸಿ.
ಶಾಪುರ 227 462.
ನೋಡಿ, Full AC ಸ್ನೇಹಿತರೆ ಈ ಬಸ್ಸು. ಈ ಬಸ್ಸಿನ ಒಂದು ದೃಶ್ಯಗಳನ್ನು ನೋಡ್ತಾ ಇದ್ದೀರಲ್ಲ, Full AC bus ಇದು, ಸ್ಲೀಪರ್ ಕೋಚ್ ಬಸ್ ಇದು. ಈ ಬಸ್ಸಿನ ದೃಶ್ಯಗಳು ನೋಡಿ ತಮಗೆ ಹೇಗೆ ಅನಿಸಿತ್ತು? ತಾವು ಯಾರಾದರೂ ಪ್ರಯಾಣ ಮಾಡಿದ್ರೆ ಕಾಮೆಂಟ್ ಮಾಡಿ, ಮಾಡಿಲ್ಲ ಅಂದರೆ ಮಾಡೋರಿದ್ರೆ ಸಹ ಕಾಮೆಂಟ್ ಮಾಡಿ. ಈ ಬಸ್ಸು ಇಲ್ಲಿ ಬಿಡುವಂಥ ಸಮಯ, ಕಲಬುರಗಿ ಬಿಡುವಂಥ ಸಮಯ ಸಾಯಂಕಾಲ 7 ಗಂಟೆಗೆ ಮತ್ತು ಬೆಂಗಳೂರು ತಲುಪುವ ಸಮಯ ಬೆಳಗ್ಗೆ 8:30ಕ್ಕೆ. ದರ ಬಂದು 1194 ರೂಪಾಯಿ. ಈ ದರ ಹೆಚ್ಚು ಕಡಿಮೆ ಆಗಬಹುದು, ಇದೇ ದರ ಫಿಕ್ಸ್ ಇರುವುದಿಲ್ಲ. ಹಾಗಾಗಿ ಪ್ರಯಾಣಿಕರು ಸಹಕರಿಸಬೇಕು. ಮತ್ತು ಈ ವಿಡಿಯೋವನ್ನು ಕಾಮೆಂಟು, ಲೈಕ್, ಶೇರು ಕಂಪಲ್ಸರಿ ಮಾಡಿ, ತಪ್ಪದೆ ಮಾಡಿ.